All belong. With financial knowledge, they lead the way, empowering minds every single day. They're the best, finest, the number one. Teaching with passion, second to none. Mentors so brilliant.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ ಇವಾಗ ತರೋಟಿ ಸ್ಟಾಕ್ ಟ್ರೈನರ್ಸ್ ಆಗಿದೆ. ಸೊ ಸ್ನೇಹಿತರೆ, ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮಾರ್ಕೆಟಲ್ಲಿ ಹೊಸದಾಗಿ ಏನಾದರೂ ಒಂದು ಕಲಿಬೇಕು ಅಂತ ಅನ್ನೋರಿಗೆ ಒಂದು ಹೊಸ ಟಾಪಿಕನ್ನು ತೊಗೊಂಬಂದಿದ್ದೀವಿ. ನೀವು ಥಂಬ್ನೇಲನ್ನು ಆಲ್ರೆಡಿ ನೋಡಿಬಿಟ್ಟೆ Classes, I mean ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ರೈಟ್? ಸೊ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮಾರ್ಕೆಟಿನಲ್ಲಿ ಈ ನಮ್ಮ ಹರಾಮಿ ಕ್ಯಾಂಡಲ್ ಅಂದರೆ ಏನು ಹಾಗೂ ಇದು ಯಾವ ರೀತಿಯಲ್ಲಿ ಐಡೆಂಟಿಫೈಯನ್ನು ಮಾಡಬೇಕು, ಅದರ ಜೊತೆ ಜೊತೆಯಲ್ಲಿ ಹರಾಮಿ ಕ್ಯಾಂಡಲನ್ನು ಟ್ರೇಡ್ ಮಾಡಬೇಕು ಅಂದರೆ ಯಾವ ರೀತಿಯಾದಂತಹ ಅಪ್ರೋಚ್ ಇರಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ರೈಟ್? ಸೊ ಸ್ನೇಹಿತರೆ, ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ತುಂಬ ಇಂಪಾರ್ಟೆಂಟ್ ಆದಂತಹದ್ದು. ಮಾರ್ಕೆಟಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಏನಿದೆಯಲ್ಲ, ಇದು ತುಂಬಾ ಒಂದು ಮಹತ್ವದ ಒಂದು ಕ್ಯಾಂಡಲ್ ಸ್ಟಿಕ್ ಆಗಿರುತ್ತೆ, ಇನ್ಫಾರ್ಮೇಷನನ್ನು ಕೊಡ್ತಾ ಇರುತ್ತೆ, ರೈಟ್? ಯಾವುದೇ ಕಾರಣಕ್ಕೂ ಇದನ್ನು ಇಗ್ನೋರ್ ಮಾಡ್ತಕ್ಕಂಥದ್ದು ಸರಿಯಲ್ಲ. ಸೊ ಸ್ನೇಹಿತರೆ, ಈ ಒಂದು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಂತ ಹೇಳಿದ್ರೆ, ಹರಾಮಿ ಕ್ಯಾಂಡಲ್ ಅಂತ ಹೇಳಿದ್ರೆ ಏನಿದ್ರ ಅರ್ಥ ಅಂತ ಹೇಳಿದ್ರೆ ಸ್ನೇಹಿತರೆ, ಹರಾಮಿ ಕ್ಯಾಂಡಲ್ ಅಂತ ಹೇಳಿದ್ರೆ ಜಪಾನಿಯರ ಭಾಷೆಯಲ್ಲಿ ಪ್ರೆಗ್ನೆಂಟ್ ಲೇಡಿ ಅಂತ, ರೈಟ್? ಸೊ ಇದರಲ್ಲಿ ಎರಡು ತರಹದ ಕ್ಯಾಂಡಲ್ಸ್ ಬರುತ್ತೆ. ಯಾವುದ್ಯಾವುದು? ಒಂದು ಬುಲ್ಲಿಶ್ ಹರಾಮಿ ಅಂತ ಹೇಳಿ ಬರುತ್ತೆ, ಇನ್ನೊಂದು ಬೇರಿಶ್ ಹರಾಮಿ ಅಂತ ಹೇಳಿ ಬರುತ್ತೆ. ಎಷ್ಟು ಥರದ ಕ್ಯಾಂಡಲ್ಸ್ ಬರುತ್ತೆ? ಎರಡು ತರಹದ ಕ್ಯಾಂಡಲ್ಸ್ ಬರುತ್ತೆ. ಒಂದು ಬುಲ್ಲಿಶ್ ಹರಾಮಿ, ಇನ್ನೊಂದು ಬೇರಿಶ್ ಹರಾಮಿ. ಸರಿ, ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಹಾಗಾದರೆ ನಾವು ಯಾವ ಟೈಮ್ ಫ್ರೇಮಲ್ಲಾದರೂ ನೋಡಬಹುದಾ? ಎಸ್. ನಿಮಗೆ ಒಂದು ನಿಮಿಷದ ಕ್ಯಾಂಡಲ್ ಸ್ಟಿಕ್ಕಲ್ಲಿ ನೀವು ಇದನ್ನು ನೋಡ್ತೀನಿ ಅಂತ ಹೇಳಿದ್ರು ಅಲ್ಲೂ ನಿಮಗೆ ಕ್ಯಾಂಡಲ್ಸ್ ಕಾಣಿಸುತ್ತೆ. ಇಲ್ಲ ಸರ್, ನಾನು 5 ಮಿನಿಟ್ಸಲ್ಲಿ ನೋಡಬೇಕು, ಎಸ್, ಅಲ್ಲೂ ಕಾಣಿಸುತ್ತೆ. 15 ಮಿನಿಟ್ಸಲ್ಲಿ ಕಾಣಿಸುತ್ತಾ? ಎಸ್, ಕಾಣಿಸುತ್ತೆ. 1 ಅವರ್ ಟೈಮ್ ಫ್ರೇಮಲ್ಲಿ ಎಸ್ ಕಾಣಿಸುತ್ತೆ. 1 ಡೇ ಟೈಮ್ ಫ್ರೇಮು ಕಾಣಿಸುತ್ತೆ. ಸೊ ಯಾವುದೇ ಒಂದು ಟೈಮ್ ಫ್ರೇಮನ್ನು ತೊಗೊಂಡ್ರು ನಿಮಗೆ ಇಲ್ಲಿ ಹರಾಮಿ ಕ್ಯಾಂಡಲ್ಸು ಕಾಣಿಸುತ್ತೆ, ರೈಟ್? ಸೊ ಸ್ನೇಹಿತರೆ, ಹರಾಮಿ ಕ್ಯಾಂಡಲ್ ಅಂತ ಹೇಳಿದ್ರೆ ಏನು? ಒಂದು ಪ್ರೆಗ್ನೆಂಟ್ ಲೇಡಿ ತರಹದಲ್ಲಿ ಇರ್ತಕ್ಕಂಥ ಒಂದು ಕ್ಯಾಂಡಲ್. ಇದರಲ್ಲಿ ಮದರ್ ಕ್ಯಾಂಡಲ್ ಅಂತ ಒಂದಿರುತ್ತೆ, ಒಂದು ಬೇಬಿ ಕ್ಯಾಂಡಲ್ ಅಂತ ಇರುತ್ತೆ. ಮದರ್ ಕ್ಯಾಂಡಲ್ನು ಬೇಬಿ ಕ್ಯಾಂಡಲ್ನು ಯಾವ ಥರ ಐಡೆಂಟಿಫೈ ಮಾಡೋದು ಅಂತ ನೋಡಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ, ಮದರ್ ಕ್ಯಾಂಡಲ್ ಯಾವುದು? ರೆಡ್ಡಲ್ಲಿದೆ, ಬೇಬಿ ಕ್ಯಾಂಡಲು ಗ್ರೀನಲ್ಲಿದೆ, ರೈಟ್? ಮದರ್ ಕ್ಯಾಂಡಲ್ ಯಾವ ಕಲರ್ ಇದೆ? ರೆಡ್ಡಲ್ಲಿದೆ. ಈ ಚಿಕ್ಕ ಕ್ಯಾಂಡಲ್ ಯಾವ ಕಲರಲ್ಲಿದೆ? ಇದು ಗ್ರೀನ್ ಕಲರಲ್ಲಿದೆ. ಎಸ್.
ಸೊ ಇದು ಯಾವ ಕಲರಲ್ಲಿದೆ? ಇದು ಗ್ರೀನ್ ಕಲರಲ್ಲಿದೆ. ಹಾಗಾಗಿ ಇದು ಏನಾಗುತ್ತೆ ನಮಗೆ? ಬುಲ್ಲಿಶ್ ಹರಾಮಿ ಆಗತ್ತೆ. ಬೇಬಿ ಕ್ಯಾಂಡಲ್ಲು ಗ್ರೀನ್ ಇದ್ದರೆ ಅದನ್ನು ಯಾವ ಕ್ಯಾಂಡಲ್ ಅಂತ ಕರಿತೀವಿ ನಾವು? ಬುಲ್ಲಿಶ್ ಕ್ಯಾಂಡಲ್ ಅಂತ ಕರಿತೀವಿ. ಹಾಗಾಗಿ ಇಲ್ಲೇನಾಯಿತು? ಬೇಬಿ ಕ್ಯಾಂಡಲ್ ಗ್ರೀನಲ್ಲಿರೋ ಒಂದು ಉದ್ದೇಶಕ್ಕಾಗಿ ಇದು ಬುಲ್ಲಿಶ್ ಹರಾಮಿ ಆಗತ್ತೆ. ಇದರಲ್ಲಿ ಎರಡು ಕ್ಯಾಂಡಲ್ಸ್ಗಳು ಏನಿರುತ್ತೆ, ಮದರ್ ಕ್ಯಾಂಡಲ್ ಮತ್ತು ಬೇಬಿ ಕ್ಯಾಂಡಲ್, ಇವೆರಡು ಅಪೋಸಿಟ್ ಕಲರಲ್ಲಿ ಇರಲೇಬೇಕು. ಮದರ್ ಕ್ಯಾಂಡಲ್ ರೆಡ್ಡಲ್ಲಿದ್ದರೆ ಬೇಬಿ ಕ್ಯಾಂಡಲು ಗ್ರೀನಲ್ಲಿರಬೇಕು, ಮದರ್ ಕ್ಯಾಂಡಲ್ ಗ್ರೀನಲ್ಲಿದ್ದರೆ ಬೇಬಿ ಕ್ಯಾಂಡಲು ರೆಡ್ಡಲ್ಲಿರಬೇಕು. ಸೊ ಬೇಬಿ ಕ್ಯಾಂಡಲ್ ರೆಡ್ಡಲ್ಲಿದ್ದರೆ ಅದಕ್ಕೆ ಏನಂತ ಕರಿತೀವಿ? ಅದನ್ನು ನಾವು ಬೇರಿಶ್ ಹರಾಮಿ ಅಂತ ಕರಿತೀವಿ. ಏನಂತ ಕರಿತೀವಿ? ಬೇರಿಶ್ ಹರಾಮಿ ಅಂತ ಕರಿತೀವಿ. ಓಕೆ, ನಮಗೆ ಗೊತ್ತಾಯಿತು ಬುಲ್ಲಿಶ್ ಹರಾಮಿ ಅಂದರೆ ಏನು ಗೊತ್ತಾಯಿತು, ಜೊತೆಯಲ್ಲಿ ಬೇರಿಶ್ ಹರಾಮಿ ಅಂದರೆ ಏನು ಗೊತ್ತಾಯಿತು ಅಲ್ವಾ? ಓಕೆ, ಸೊ ಇವಾಗ ಈ ಬುಲ್ಲಿಶ್ ಹರಾಮಿಯನ್ನು ಯಾವ ರೀತಿಯಾಗಿ ಟ್ರೇಡ್ ಮಾಡ್ತೀವಿ ಅನ್ನೋದನ್ನು ಸಹ ನಾವು ನೋಡ್ಕೊಳ್ಳೋಣ. ಅದರ ಉಲ್ಟಾ ನಮಗೆ ಬೇರಿಶ್ ಹರಾಮಿಯಲ್ಲಿ ಟ್ರೇಡ್ ಮಾಡಬೇಕಾಗತ್ತೆ. ಓಕೆ, ಸೊ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಮಗೆ ಈ ಮದರ್ ಕ್ಯಾಂಡಲ್ ಮತ್ತು ಬೇಬಿ ಕ್ಯಾಂಡಲ್ ಈ ಎರಡು ಕ್ಯಾಂಡಲ್ ಕಾಣಿಸಿದ ತಕ್ಷಣ ಏನು ಮಾಡಬೇಕಾಗತ್ತೆ? ನಾವು ಒಂದು ಈ ರೀತಿಯಾಗಿ ಮೇಲ್ಗಡೆಗೆ ಸೈಡಲ್ಲಿ ಒಂದು ವಿಕ್ಕನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಕೆಳಗಡೆ ಸೈಡಲ್ಲಿ ಒಂದು ಲೈನನ್ನು ಹಾಕ್ತೀವಿ. ವಿಕ್ಕನ್ನು ಸೇರಿಸ್ಕೊಂಡು ಹಾಕಬೇಕಾ? ಎಸ್. ವಿಕ್ ಅಂದರೆ ಏನು? ಕ್ಯಾಂಡಲ್ ಸ್ಟಿಕ್ಕಿನ ಮೇಲೆ ಅಥವಾ ಕೆಳಗಡೆ ಏನು ಕಡ್ಡಿಗಳು ಇರುತ್ತಲ್ಲ, ಅದನ್ನು ನಾವು ವಿಕ್ ಅಂತ ಕರಿತೀವಿ. ಬಾಲ ಅಂತ ಕರೀಬಹುದು ಕನ್ನಡದಲ್ಲಿ ಅಲ್ವಾ? ಸೊ ಈ ವಿಕ್ಕಿನ ಮೇಲ್ಗಡೆ ಮತ್ತು ಕೆಳಗಡೆಗೆ ನಾವು ಮಾರ್ಕ್ ಮಾಡ್ಕೊತೀವಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಏನಾಗತ್ತೆ? ಅದರ ನೆಕ್ಸ್ಟ್ ಕ್ಯಾಂಡಲ್ ಏನಾದರೂ ಈ ನಮ್ಮ ಮದರ್ ಕ್ಯಾಂಡಲಿನ ಮೇಲ್ಗಡೆಗೆ ಹೋಗಿ ಕ್ಲೋಸ್ ಆಗಬೇಕು. ಬಾಡಿ ಏನಾಗಬೇಕು? ಮದರ್ ಕ್ಯಾಂಡಲಿನ ಮೇಲ್ಗಡೆಗೆ ಹೋಗಿ ಕ್ಲೋಸ್ ಆಗಬೇಕು. ಅದರ ನೆಕ್ಸ್ಟ್ ಕ್ಯಾಂಡಲ್ಲು ಈ ಒಂದು ಕ್ಯಾಂಡಲನ್ನು ಎಂಗಲ್ಫ್ ಮಾಡಿದಾಗ ನಮಗಿಲ್ಲಿ ಏನಾಗತ್ತೆ? ಒಂದು ಬೈಯಿಂಗ್ ಅಪಾರ್ಚುನಿಟಿ ಸಿಗುವಂತಹ ಸಾಧ್ಯತೆಗಳು ಇಲ್ಲಿ ಇರುತ್ತೆ. ಓಕೆ, ಇಲ್ಲಿಗೆ ಬೈ ಮಾಡ್ಕೊತೀವಿ. ಸೊ ನಮ್ಮ ಸ್ಟಾಪ್ ಲಾಸ್ ಎಲ್ಲಿ ಇರಬೇಕಾಗತ್ತೆ? ಈ ಒಂದು ಕ್ಯಾಂಡಲಿನ ವಿಕ್ ಏನಿರುತ್ತೆ, ಸೊ ಈ ವಿಕ್ಕಿನ ಕೆಳಗಡೆಗೆ ಏನಿರುತ್ತೆ ಸ್ನೇಹಿತರೆ, ನಮಗೆ ನಮ್ಮ ಸ್ಟಾಪ್ ಲಾಸ್ ಇರ್ತಕ್ಕಂತಹದ್ದು, ರೈಟ್? ಸೊ ಈ ರೀತಿಯಾಗಿ ನಾವು ಈ ನಮ್ಮ ಹರಾಮಿ ಕ್ಯಾಂಡಲನ್ನು ಟ್ರೇಡ್ ಮಾಡ್ತೀವಿ. ಸೊ ಇವಾಗ ಎಕ್ಸಾಂಪಲ್ ತೋರಿಸಿರ್ತಕ್ಕಂಥದ್ದು ನಾನು ಯಾವುದು? ಒಂದು ಬುಲ್ಲಿಶ್ ಹರಾಮಿಯ ಮೇಲೆ ಟ್ರೇಡನ್ನು ತಗೊಳ್ತಕ್ಕಂತಹದ್ದು. ಓಕೆ, ಸೊ ಇದರ ರಿಸಲ್ಟನ್ನು ನೋಡಿದ್ರೆ ಯಾವ ಥರ ಬರುತ್ತೆ ನೋಡಿ. ಇಲ್ಲಿ ಏನಾಗಿದೆ, ಇದರ ನಾವು ಟ್ರೇಡಿನ ಒಂದು ಅಪ್ಡೇಟನ್ನು ತೊಗೊತಾ ಇದ್ದೀವಿ. ಏನಾಗಿದೆ ಇಲ್ಲಿದೆ ನೋಡಿ, ನಮಗೇನಾಗಿದೆ ಇಲ್ಲಿ ಹರಾಮಿ ಎಲ್ಲಿ ಕಾಣಿಸ್ತಾ ಇದೆ?
BH ಅಂತ ಬರೆದಿದೆಯಲ್ಲ, BH ಅಂತ ಹೇಳಿದ್ರೆ ಬುಲ್ಲಿಶ್ ಹರಾಮಿ. ಸ್ನೇಹಿತರೆ, ಇದರದ್ದು ಇಂಡಿಕೇಟರ್ಸು ಸಹ ಇದೆ. ಟ್ರೇಡಿಂಗ್ ವ್ಯೂ ವೆಬ್ಸೈಟಲ್ಲಿ ನಾವು ನೋಡಿದಾಗ ನಮಗೆ ಇದರ ಇಂಡಿಕೇಟರ್ಸ್ಗಳು ಲಭ್ಯವಿದೆ. ಇಲ್ಲಿ ನೋಡಿ, ಇಲ್ಲಿ ನಮಗೇನಾಗಿದೆ, ಇಲ್ಲಿ ನಮಗೆ BH ಅಂತ ಬಂದಿರತಕ್ಕಂಥದ್ದು. ಈ ಕ್ಯಾಂಡಲಿನ ಮೇಲ್ಗಡೆಗೆ ನಾವೇನು ಮಾಡಿದ್ದೀವಿ, ಒಂದು ಲೈನ್ ಹಾಕ್ಕೊಂಡಿದ್ದೀವಿ. ಈ ಕ್ಯಾಂಡಲಿನ ಕೆಳಗಡೆಗೆ ಒಂದು ಲೈನ್ ಹಾಕ್ಕೊಳ್ತೀವಿ. ಇದ್ರ ಮೇಲ್ಗಡೆಗೆ ಬಂದು ಈ ಒಂದು ಪಾಯಿಂಟಲ್ಲಿ ನಮಗೆ ಎಂಟ್ರಿ ಸಿಕ್ಕಿರ್ತಕ್ಕಂತಹದ್ದು. ಎಂಟ್ರಿ ಎಲ್ಲಿ ಸಿಕ್ಕಿದೆ? ಇಲ್ಲಿ ಎಂಟ್ರಿ ಸಿಕ್ಕಿದೆ. ಇಲ್ಲಿಂದ ಹಿಡಿದು ಮಾರ್ಕೆಟ್ ಎಲ್ಲಿವರೆಗೂ ಹೋಗಿದೆ ನಾವು ಲೆಕ್ಕ ಹಾಕಬಹುದು ಸ್ನೇಹಿತರೆ. ಆಲ್ಮೋಸ್ಟ್ 43,600 ಅಕ್ಕಪಕ್ಕದಿಂದ ಹಿಡ್ಕೊಂಡು, ಬೇಡ 44,000 ಅಂತಲೇ ಹಿಡ್ಕೊಳ್ಳಿ, 44,000 ಅಕ್ಕಪಕ್ಕದಿಂದ 48,400 ರೂಪಾಯಿವರೆಗೂ ಹೋಗಿದೆ. ಎಸ್, ಈ ಒಂದು ಕ್ಯಾಂಡಲ್ ಸ್ಟಿಕ್ ನಾವು ಹಾಕಿರ್ತಕ್ಕಂಥದ್ದು ಯಾವುದಿದು? ಡೈಲಿ ಟೈಮ್ ಫ್ರೇಮಿನಲ್ಲಿ. ಯಾವ ಟೈಮ್ ಫ್ರೇಮಲ್ಲಿ ಹಾಕಿರ್ತಕ್ಕಂಥ ಕ್ಯಾಂಡಲ್ ಸ್ನೇಹಿತರೆ ಇದು? ಡೈಲಿ ಟೈಮ್ ಫ್ರೇಮಿನಲ್ಲಿ ಹಾಕಿರ್ತಕ್ಕಂತಹ ಕ್ಯಾಂಡಲ್ ಸ್ಟಿಕ್ ಇದು, ರೈಟ್? ಸ್ನೇಹಿತರೆ, ನೀವು ಮಾರ್ಕೆಟಲ್ಲಿ ಹೆಚ್ಚಿನ ಒಂದು ಟೆಕ್ನಿಕಲ್ ಅನಾಲಿಸಿಸನ್ನು ಕಲಿಬೇಕು, ಮಾರ್ಕೆಟಲ್ಲಿ ನೀವು ಒಂದು ಪ್ರಾಫಿಟಬಲ್ ಟ್ರೇಡರ್ ಆಗಬೇಕು, ನಿಮ್ಮ ಒಂದು ಓನಾಗಿ ನೀವು ಅನಾಲಿಸಿಸನ್ನು ಮಾಡೋದನ್ನು ಕಲಿಬೇಕು, ನಿಮಗೆ ನಾಲೆಡ್ಜ್ ಬೇಕಾಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ ಹೊಸ ಬ್ಯಾಚಸ್ಸು ಸ್ಟಾರ್ಟ್ ಆಗ್ತಾ ಇದೆ. ಇದೇ 15 ದಿವಸದ ಬ್ಯಾಚಸ್ ಇದೆ ಇದು, ಕರೆಕ್ಟಾ? ಸೊ ಈ ಒಂದು ಬ್ಯಾಚಸ್ಸು ತುಂಬ ರೀಸನೇಬಲ್ ಆಗಿದೆ. ಕನ್ನಡದಲ್ಲೇ ಹೇಳ್ಕೊಡ್ತೀವಿ, ಕನ್ನಡದಲ್ಲೇ ಕ್ಲಾಸಸ್ ಇರುತ್ತೆ. ಕೆಳಗಡೆ ನಿಮಗೆ ನಂಬರ್ ಕಾಣಿಸ್ತಾ ಇದೆ, ವಾಟ್ಸಪ್ ನಂಬರು. ಮೆಸೇಜ್ ಮಾಡಿ ಎನ್ಕ್ವೈರಿಯನ್ನು ಮಾಡಬಹುದು ಅಥವಾ ಕರೆ ಸಹ ಮಾಡಬಹುದು, ರೈಟ್? ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಯೂಸ್ಫುಲ್ ಕಂಟೆಂಟು ನಿಮಗೆ ಸಿಗ್ತಾ ಇರುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಯಾರಾದರೂ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಜೊತೆಲೂ ವೀಡಿಯೋನ ಹಂಚ್ಕೊಳ್ಳಿ ಸ್ನೇಹಿತರೆ, ರೈಟ್? ಸೊ ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.